ANMR ನ್ಯೂಸ್ಗೆ ಸ್ವಾಗತ.
India cools down with Hexa Inverter Heavy Duty Air Conditioner. Haier, more creation, more possibilities.
ಕಾರ್ಯಕ್ರಮವನ್ನು ಮಾಡಿದ ಧೀಮಂತ ನಮಗೆ ಇಂದಿರಾ ಗಾಂಧಿ ಅವರು. ಜೊತೆಗೆ 9 ತಿಂಗಳಾಯ್ತು ಈ ವಿಧಾನಸಭಾ ಚುನಾವಣೆಯ ಮುಗಿದು. 9 ತಿಂಗಳಿಂದ ಸಜ್ಜನರು, ಸಂಭಾವಿತರು, ಸನ್ಮಾನ್ಯ ಡಾಕ್ಟರ್ MC Sudhakar ಅವರು ಚಿಂತಾಮಣಿಯಲ್ಲಿ ಏನು ಅನಿವಾರ್ಯ ಇದೆ, 224 ಕ್ಷೇತ್ರಗಳಲ್ಲಿ ಚಿಂತಾಮಣಿಯಲ್ಲಿ ನಡೀತಿರುವ ಅಭಿವೃದ್ಧಿ ಕೆಲಸಗಳು ನೋಡಿದ್ರೆ ನಮ್ಮೆಲ್ಲರಿಗೂ ಕೂಡ ಬಹಳಷ್ಟು ಸಂತೋಷ ಆಗುತ್ತೆ. ಹಾಗಾಗಿ ಬಂಧುಗಳೇ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದ್ರೆ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಗೊಳ್ಳೋದು ಶತಸಿದ್ಧ. ಹಾಗಾಗಿ ನಮ್ಮ ಗೌತಮ್ ರವರನ್ನು 26ನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಅತ್ಯಧಿಕ 40-50 ಸಾವಿರ ಚಿಂತಾಮಣಿ ತಾಲೂಕಿಂದ ಬಹುಮತ ಕೊಡ್ಬೇಕು ನಾವು.
ಹೋಬಳಿ తరపున, మన కాంగ్రెస్ పార్టీ తరపున ఎన్నికల ప్రచారానికి బట్లపల్లి గ్రామానికి విచ్చేసినట్ల మన సుధాకర్ రెడ్డి గారికి స్వాగతం, సుస్వాగతం. అదేవిధంగా మన అందరూ వేదిక పైన ఉన్నట్ల అందరూ సమస్యలు మాట్లాడరు. నేను ఒక్కటే మన సుధాకర్ రెడ్డి గారిని కోరుకుంటున్నాను, మిండిగల్ల క్రాస్ ఇంకా ఈవెన్ సున్నపుగుట్ట గ్రామం వరకు నీళ్లు పోయే వ్యవస్థని, కాలువని అభివృద్ధి చేయాలని ఈ సభాముఖంగా మీ అందరి తరపున నేను సుధాకర్ రెడ్డి గారికి మనవి చేసుకుంటున్నాను. అది కేవలం బాటమ్ లెవెల్ ఒక అర్ధ మీటర్, ముక్కాలు మీటర్ ఉంది. దాన్ని 2 మీటర్లు బాటమ్ లెవెల్ చేస్తే నీళ్లు వచ్చినప్పుడు, వాన పడినప్పుడు అన్ని చెరువులు నిండుతాయని ఈ సభాముఖంగా వేడుకుంటున్నాను. ఈ దివాలా అయిపోయింది, దివాలా అయిపోయింది గ్యారంటీలు. కానీ నేను జేడీఎస్ పార్టీ వాళ్ళు చెప్తున్నాను, మీ నాయకుని అడగండి, ఈ జేడీఎస్ వాళ్ళు మా గ్యారంటీలు తీసుకుంటా ఉన్నదా? మీకు అంత అభిమానం ఉంటే మీ నాయకుడు మన పార్టీ వాళ్ళు ఎవరు గ్యారంటీలు తీసుకోవద్దని చెప్పని చెప్పి ఈ సభాముఖంగా అందరికీ తెలియజేస్తున్నాను. మాట్లాడితే గ్యారంటీలు ఇంకా దారి తప్పినంట మన అక్కగారు చెల్లెళ్ళు. ఎక్కడన్నా దారి తప్పిండది? ఫస్ట్ నువ్వు దారి తప్పిండవు చూడు. ఇప్పుడు దేవేగౌడ చెప్తా ఉండా, నేను పుడితే ముస్లిం ఇంట్లోనే పుడతాను అని. ఇప్పుడే నాయన నువ్వు ఉండేది కమలం పూల తక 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 నాడుతున్నావు నాయన నువ్వు. దయచేసి ఈ నెల 26వ తారీఖు లోకసభ ఎన్నికలకు జరిగే ఎలక్షన్లో 1వ నంబర్ గుర్తుకి, హస్తం గుర్తుకి మీ అమూల్యమైన, ఘనమైన, పవిత్రమైన ఓట్లను వేసి వేపించి అఖండ మెజారిటీతో గెలిపించాలని ఈ సభాముఖంగా పేరు పేరున అడుగుతూ.
ಬಟ್ಲಹಳ್ಳಿ ಗ್ರಾಮಕ್ಕೆ ಬಂದಿರುವಂತಹ ಉನ್ನತ ಶಿಕ್ಷಣ ಸಚಿವರು, ನಮ್ಮ ಸಚಿವರು, ನಮ್ಮ ಶಾಸಕರು, ನನ್ನ ಅಣ್ಣನೂ ಆಗಿರುವಂತಹ ಡಾಕ್ಟರ್ MC Sudhakar ಅವರೇ, ಹಿರಿಯರಾದಂತಹ ಮುನಿಯಾಂಜಪ್ಪನವರೇ, ರಘುನಾಥ್ರವರೇ, ಸುಬ್ಬಾರೆಡ್ಡಿ ಅವರೇ, ವೇದಿಕೆ ಮೇಲೆ ಇರುವ ಎಲ್ಲ ಮುಖಂಡರೇ, ವೆಂಕಟರಮಣಪ್ಪನವರೇ, ಚಂದ್ರಪ್ಪನವರೇ, ನಾರಾಯಣ ಸ್ವಾಮಿ ಅವರೇ, ಬೈರೆಡ್ಡಿ ಅವರೇ, ಬಾಬರ್ ಅವರೇ, ರವಿ ಅವರೇ, ಗೋಪಾಲ್ ಅವರೇ, ಎಲ್ಲ ಮುಖಂಡರೇ, ಸಭೆಗೆ ಆಗಮಿಸಿರುವ ಎಲ್ಲ ಬಂಧು ಬಾಂಧವರೇ, ಇದೇ 24ನೇ ತಾರೀಕು, 26ನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ. ಅದರ ಅಭ್ಯರ್ಥಿಯಾಗಿ ನಾನು KV Gautam, ನನ್ನ ಸ್ವಲ್ಪ ಪರಿಚಯ ಮಾಡಿಕೊಡ್ತೀನಿ. ನಾನು KV Gautam ಅಂತ ಇಂಜಿನಿಯರು. ನನ್ನ ಹೆಂಡತಿ ಪದ್ಮಶ್ರೀ ಅಂತ ಡಾಕ್ಟ್ರು. ನನಗಿಬ್ಬರು ಮಕ್ಕಳು, ಒಬ್ಬ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ, ಮಗಳು ಸೆಕೆಂಡ್ PUC ಓದ್ತಾಳೆ. ನಮ್ಮ ಇಬ್ಬರು ಸಿಸ್ಟರ್ಸ್ ಕೋಲಾರ ಕೊಟ್ಟಿದ್ದು, ಒಬ್ರು ಶ್ರೀನಿವಾಸಪುರ, ಇನ್ನೊಬ್ರು ಕೋಲಾರ ನಗರ. ನಮ್ಮ ತಾಯಿ ದಿವಂಗತ ಪುಟ್ಟಮ್ಮ ಇದೇ ಚಿಂತಾಮಣಿ ಅವರು. ನನ್ನ ವಿದ್ಯಾಭ್ಯಾಸ ಎಲ್ಲ ಬೆಂಗಳೂರಲ್ಲೇ ಆಗಿದ್ದು. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. 25 ವರ್ಷಗಳ ಹಿಂದೆ ನಾನು ವಿದ್ಯಾರ್ಥಿ ಆಗಿದ್ದಾಗ NSU ಸೇರ್ಕೊಂಡೆ. ಸಲೀಂ ಅಹಮದ್ ಅವರು ನನ್ನನ್ನ ವಿದ್ಯಾರ್ಥಿ ಕಾಂಗ್ರೆಸ್ ಸೇರಿಸಿದ್ರು. ನಂತರ ಆರಾಧ್ಯ ನನಗೆ ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ಸೇರಿಸಿದ್ರು. ಮತ್ತೆ ದಿನೇಶ್ ಗುಂಡೂರಾವ್ ಅವ್ರ ಕಮಿಟಿಯಲ್ಲಿ ನಾನು ಸ್ಟೇಟ್ ಯೂತ್ ಕಾಂಗ್ರೆಸ್ ಅಲ್ಲಿ ಸೆಕ್ರೆಟರಿ ಆದೆ. ನನ್ನ ಗುರುಗಳಾದ ಕೃಷ್ಣ ಬೈರೇಗೌಡರು 2006ರಲ್ಲಿ ಪ್ರೆಸಿಡೆಂಟ್ ಆದಾಗ ಯೂತ್ ಕಾಂಗ್ರೆಸ್ಗೆ ನಾನು ಅವರ ಅಧ್ಯಕ್ಷತೆಯಲ್ಲಿ, ಅವರ ಕಮಿಟಿಯಲ್ಲಿ ಜನರಲ್ ಸೆಕ್ರೆಟರಿ ಕೆಲಸ ಮಾಡಿದೆ. ನಂತರ ಪರಮೇಶ್ವರ್ ಅವರು, ನಂತರ DK Shivakumar ಅವರು ನನ್ನನ್ನ ಜಿಲ್ಲಾಧ್ಯಕ್ಷ ಮಾಡಿದ್ರು. ನನ್ನ ಅದೃಷ್ಟದ ಬಾಗಿಲು ತೆಗೀತು ಅನ್ಕೊಳ್ತೀನಿ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನ ತಂದು ನನಗೆ ಟಿಕೆಟ್ ಕೊಟ್ಟು ನಿಮ್ಮ ಮುಂದೆ ನಿಮ್ಮ ಆಶೀರ್ವಾದಕ್ಕೋಸ್ಕರ ಇಲ್ಲಿ ನಿಲ್ಲಿಸಿದ್ದಾರೆ. ಏನು ನಮ್ಮ ಸರ್ಕಾರ ಚುನಾವಣೆಗೆ ಮುಂಚೆ 5 ಗ್ಯಾರಂಟಿಗಳನ್ನ ಘೋಷಿಸಿತ್ತು, ಅದನ್ನ ಚಾಚು ತಪ್ಪದೆ ಬರೀ 10 ತಿಂಗಳಲ್ಲಿ ಆ ಗ್ಯಾರಂಟಿ ಸ್ಕೀಮ್ಗಳನ್ನು ಅಮಲು ಮಾಡಿದ್ರು. ಬಹಳ ಉತ್ತಮವಾದಂತ ಸ್ಕೀಮ್ಗಳು. ಏನು 2000 ರೂಪಾಯಿ ಗೃಹಿಣಿಗೆ ಕೊಡುವಂತದ್ದಾಗ್ಬೋದು, ಉಚಿತ ಬಸ್ ಆಗ್ಬೋದು, ಉಚಿತ ಕರೆಂಟ್ ಆಗ್ಬೋದು, 10 ಕೆಜಿ ಅಕ್ಕಿ ಇರ್ಬೋದು, ಯುವಕರಿಗೆ, ನಿರುದ್ಯೋಗಿಗಳು 3,000 ಬರ್ಬೋದು. ಇಂಥ ಒಂದು ಒಳ್ಳೆ ಆಲೋಚನೆ ಕಾಂಗ್ರೆಸ್ ಅವ್ರಿಗೆ ಬಿಟ್ರೆ ಬೇರೆ ಯಾರಿಗೂ ಬರಲ್ಲ. ಬಿಜೆಪಿ ಅವರು ಮತ್ತೆ ಜೆಡಿಎಸ್ ಅವರು ಅಂದ್ರು, ಜನಗಳನ್ನ ಸೋಂಬೇರಿ ಮಾಡ್ತಾ ಇದ್ದಾರೆ ಅಂತಂದ್ರು ಮೊದಲು. ನಂತರ ಈ ಸ್ಕೀಮ್ಗಳು ಫುಲ್ಫಿಲ್ ಮಾಡಕ್ ಆಗಲ್ಲ, ಸಿಕ್ಕಾಪಟ್ಟೆ ದುಡ್ಡು ಬೇಕು ಅಂದ್ರು. ಮತ್ತೆ ಟ್ಯಾಕ್ಸ್ ನ ಏನು ನಾಗರಿಕರು ಕಟ್ತಾರೆ, ಟ್ಯಾಕ್ಸ್ ನ ಪೋಲ್ ಮಾಡ್ತಾ ಇದ್ರು ಅಂದ್ರು. ಏನ್ ಹೇಳಿದ್ರು ಎದೆಗುಂದದೆ ಕಾಂಗ್ರೆಸ್ ಅವರು ಈ ಐದು ಗ್ಯಾರಂಟಿಗಳು ಜಾರಿ ಮಾಡೇ ಬಿಟ್ರು. ಯಾಕೆ ಬೇಕಾಗಿತ್ತು ಈ ಗ್ಯಾರಂಟಿಗಳು ಅಂತಂದ್ರೆ, ಏನು ಕಳೆದ 10 ವರ್ಷಗಳಲ್ಲಿ ಈ ಬಿಜೆಪಿ ಏನು ಪ್ರಣಾಳಿಕೆ ಇಟ್ಕೊಂಡು ಮುಂದೆ ಬಂದಿತ್ತು, 2 ಕೋಟಿ ಉದ್ಯೋಗ ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಿತ್ತು, ರೈತರಿಗೆ ನ್ಯಾಯ ಮಾಡ್ತೀವಿ ಅಂತ ಹೇಳಿತ್ತು, ಮಹಿಳೆಯರಿಗೆ ನ್ಯಾಯ ಮಾಡ್ತೀವಿ ಅಂತ ಹೇಳಿತ್ತು, ಕಪ್ಪು ಹಣ ತರ್ತೀವಿ ಅಂತ ಹೇಳಿತ್ತು, ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳಿತ್ತು, ಇನ್ನು ಏನೇನೋ ಬಾಯಿಗೆ ಬಂದಿದ್ದ ವಾಗ್ದಾನಗಳೆಲ್ಲ ಮಾಡಿದ್ರು. ಬಟ್ ಆದ್ರೆ ಮಾಡಿದ್ದೇನು ಇವರು? ಎಲ್ಲಾ ಬೆಲೆಗಳು ಜಾಸ್ತಿ ಮಾಡಿದ್ರು. ಬಡವರಂತೂ ಜೀವನ ಮಾಡಕ್ಕೆ ದುಸ್ತರವಾದಂತ ಪರಿಸ್ಥಿತಿ ತಂದ್ಬಿಟ್ರು. ಇವರೆಲ್ಲ ಮಾಡಿರೋದೆಲ್ಲ ಶ್ರೀಮಂತರಿಗೆ ಇನ್ನೂ ಶ್ರೀಮಂತಿಕೆಯನ್ನು ಕೊಡೋದು ಬಿಟ್ಟು ಬಡವ್ರನ್ನ ಇನ್ನೂ ಬಡವರು ಮಾಡ್ತಾ ಹೋದ್ರು. ಅದಕ್ಕೋಸ್ಕರ ಜನ ಕಷ್ಟ ಪಡ್ತಾ ಇದ್ದಾರೆ, ಅವ್ರಿಗೆ ಸ್ವಲ್ಪ ಆದ್ರೂ ಸಹಾಯ ಆಗ್ಲಿ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಡಿ.ಕೆ. ಶಿವಕುಮಾರ್ ಆಲೋಚನೆ ಮಾಡಿ ಒಂದು ಗ್ಯಾರಂಟಿ ಕಾರ್ಡ್ಗಳನ್ನು ನಿಮಗೆ ಕೊಟ್ಟರು. ಆ ಗ್ಯಾರಂಟಿ ಕಾರ್ಡ್ಗಳನ್ನ ಚುನಾವಣೆ ನಂತರ ನಿಮಗೆ ಪ್ರತಿಯೊಂದು ಕುಟುಂಬಕ್ಕೆ ಕನಿಷ್ಠ 5,000 ರೂಪಾಯಿ ನಿಮ್ಮ ಕುಟುಂಬಕ್ಕೆ ಸೇರ್ತಾ ಇದೆ. ಸೇರ್ತಾ ಇದೆಯಾ ಇಲ್ವಾ? ಮಹಿಳೆಯರು ವಾಯ್ಸ್ ಇಲ್ಲ, ತಗೊಂಡ್ರೆ ನೀವೇ ಜಾಸ್ತಿ. ಸೇರ್ತಾ ಇದೆಯಾ ಇಲ್ವಾ? ಯಾವ ರೀತಿ ಬೆನಿಫಿಟ್ ಆಗಿದೆ ಅಂದ್ರೆ, ಮೊನ್ನೆ ಒಂದು ತಾಯಿ ಹೇಳ್ತಾಳೆ, ನಾನು ಒಂದು 4 ತಿಂಗಳ 2-2 ಸಾವಿರ ರೂಪಾಯಿ ಎತ್ತಿಟ್ಕೊಂಡು ಮನೆಗೆ ಫ್ರಿಡ್ಜ್ ತಗೊಂಡೆ ಅಂತಾಳೆ. ಹೌದಾ ತಾಯಿ, ನನ್ನ 2-2 ಸಾವಿರ ರೂಪಾಯಿ ಕೊಟ್ಟು ನನ್ನ ಮಗನ್ನ ಟ್ಯೂಷನ್ ಸೇರಿಸಿ ಅವನು ಸೆಕೆಂಡ್ PUC ಅಲ್ಲಿ ಫಸ್ಟ್ ರ್ಯಾಂಕ್ ಬರ್ತಾನೆ ಇಡೀ ಸ್ಟೇಟ್ಗೆ. ಅವ್ರು ನೆನೆಸ್ಕೊಳ್ತಾರೆ ನಮ್ಮ ಗ್ಯಾರಂಟಿ ಸ್ಕೀಮ್ ನ. ಇಂತಹ ಉನ್ನತವಾದ ಆಲೋಚನೆ ಇರುವಂತ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ಇದು ಮುಂದೆ ಹೋಗಿ ಈಗ AICC ಇಂದ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿ ಮುಖ್ಯವಾಗಿ ನಾಲ್ಕು ಗ್ಯಾರಂಟಿಗಳು ನಾನು ಹೇಳ್ತೀನಿ ನಿಮ್ಗೆ. ಏನು ಈಗ ನಿಮಗೆ ಗೃಹಲಕ್ಷ್ಮಿ ಅಂತ ಯೋಜನೆ ಸಿಗ್ತಾ ಇದೆ, ಅದೇ ರೀತಿ ಮಹಾಲಕ್ಷ್ಮಿ ಯೋಜನೆ ಅಂತ ಆ ಯೋಜನೆ ಅಡಿಯಲ್ಲಿ ವರ್ಷಕ್ಕೆ ಮನೆ ಯಜಮಾನಿಗೆ 1 ಲಕ್ಷ ರೂಪಾಯಿ, ಅಂದ್ರೆ ತಿಂಗಳಿಗೆ 8,350 ರೂಪಾಯಿ ಬರ್ತದೆ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಒಂದು ಘೋಷಣೆ ಮಾಡಿದ್ದಾರೆ. ಉದ್ಯೋಗಗಳು 30 ಲಕ್ಷ ಉದ್ಯೋಗಗಳು ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಆಮೇಲೆ ಏನು rural employment guarantee scheme, ఏం కరువు పనులు అంటాం మనము, దానికి 150 రూపాయలు ఇస్తా ఉండ్రి సెంట్రల్ గవర్నమెంట్ నుంచి. దాన్ని 400 రూపాయలు చేస్తారు. ఇవంతా ఏమి అబద్ధం చెప్పేది కాదు. దానికి బీజేపీ అంటారు వీళ్ళు ఏమి ఇచ్చారో ఊరికే చెప్తారనేసి. ನುಡಿದಂತೆ ನಡೆಯುವ ಜಾಯಮಾನ ಕಾಂಗ್ರೆಸ್ದು. ನಾವು ಮಾಡೇ ಮಾಡ್ತೀವಿ. ನೀವೆಲ್ಲ ನೋಡಿದಿರಿ ಯಾವ ರೀತಿ ಭಾಗ್ಯಗಳನ್ನು ಕೊಟ್ಟರು, ಯಾವ ರೀತಿ ಮನಮೋಹನ್ ಸಿಂಗ್ ಅವರು ಹಿಂದೆ 10 ವರ್ಷದ ಹಿಂದೆ UPA ಸರ್ಕಾರ ಇದ್ದಾಗ ಬಂದ ತಕ್ಷಣ 70,000 ಕೋಟಿ ಸಾಲ ಮನ್ನಾ ಮಾಡಿದ್ರು. ಯಾವುದು ನಾವು ಹೇಳಿದ್ದು ತಪ್ಸಲ್ಲ. ಇದು ಈಗಲೂ ಅಷ್ಟೇ, ಈ 25 ಗ್ಯಾರಂಟಿಗಳು ಏನು ನಾವು ಘೋಷಣೆ ಮಾಡಿದ್ವಿ, ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಇದನ್ನ ಮಾಡೇ ಮಾಡ್ತೀವಿ. ನಮಗೆ ಅಭಿವೃದ್ಧಿ ಬಹಳಷ್ಟು ಕಾಣ್ತಾ ಇದೆ, ಆದ್ರೆ ಇನ್ನಷ್ಟು ಅಭಿವೃದ್ಧಿ ಮಾಡುವಂತಹ ಒಂದು ಸ್ಕೋಪ್ ಇದೆ ಇಡೀ ಕರ್ನಾಟಕಕ್ಕೆ. ಆದ್ರೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಕೈ ಕಟ್ಟಿ ಹಾಕ್ದಂಗಿದೆ. ನಾವು ಏನು GST ಕಟ್ತೀವಿ ಕೇಂದ್ರ ಸರ್ಕಾರಕ್ಕೆ, ಸುಮಾರು 4 ಲಕ್ಷ ಅಷ್ಟು GST ಕಟ್ತೀವಿ. ಅದರಲ್ಲಿ ನಮಗೆ ಬರ್ಬೇಕಾಗಿರೋದು ಅಟ್ಲೀಸ್ಟ್ 50% ಬರ್ಬೇಕಾಗಿದೆ. ಆದ್ರೆ 30,000 ಕೋಟಿ ಅಂದ್ರೆ ಒಂದು 100 ರೂಪಾಯಿ ನಾವು GST ಹಣ ಅಲ್ಲಿ ಕಳಿಸಿದ್ರೆ ನಮಗೆ ವಾಪಸ್ ಬರ್ತಾ ಇರೋದು ಬರೀ 13 ರೂಪಾಯಿ. ನೋಡಿ ಎಷ್ಟು ಅನ್ಯಾಯ ಆಗ್ತಾ ಇದೆ. ಅದೇ ನಮ್ಗೆ 50 ರೂಪಾಯಿ ಅಷ್ಟಾದ್ರೂ ಬಂದ್ರೆ ಎಷ್ಟೋ ಅಭಿವೃದ್ಧಿ ಕರ್ನಾಟಕಕ್ಕೆ ನಾವು ಮಾಡ್ಬೋದು. ಇವರೆಲ್ಲ ದುಡ್ಡು ತಗೊಂಡು ಏನಪ್ಪಾ ಮಾಡ್ತಾವ್ರೆ ಅಂದ್ರೆ, ಈ UP Bihar ಅಂತ ಕಡೆ ಅವರು 100 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಅವ್ರಿಗೆ ಕೊಡ್ತಾ ಇರೋದು 400 ರೂಪಾಯಿ, ಅಂದ್ರೆ 3 ಪಟ್ಟು ಹೆಚ್ಚು ಅವ್ರಿಗೆ ಕೊಡ್ತಾ ಇದ್ದಾರೆ. ಹೋಗ್ಲಿ ಬಿಡಪ್ಪ, ಅಲ್ಲಿ ಬಡವರು ಇದ್ದಾರೆ, ಏನೋ ಉದ್ಧಾರ ಮಾಡ್ತಾ ಇದಾರೆ, ಹೋಗ್ಲಿ ಬಿಡಿ, ನಮ್ ದುಡ್ಡಲ್ಲಿ ಅವರಾದ್ರೂ ಉದ್ಧಾರ ಆಗ್ತಾ ಅಂದ್ರೆ ಏನೂ ಆಗ್ತಾ ಇಲ್ಲ. ಅಲ್ಲಿ ಬರೀ ನಿಮ್ಗೆ ನ್ಯೂಸ್ ಪೇಪರ್ ಅಲ್ಲಿ ಸುಳ್ಳು ಜಾಹೀರಾತುಗಳು ಕಾಣುತ್ತೆ ಹೊರತು UP ಅಲ್ಲಿ ಏನ್ ಬಡತನ ನೀಗಿಲ್ಲ. ಕೋಟ್ಯಾಂತರ ರೂಪಾಯಿ ನುಳ್ಳಾಗ್ತಾವ್ರೆ ಹೊರತು UP ಅವ್ರಿಗೆ ಏನು ಮಾಡ್ತಾ ಇಲ್ಲ. ನಿಮ್ಗೆ ಗೊತ್ತು, ಇಲ್ಲಿ ಎಲ್ಲ ಪಾಪ ಕೂಲಿ ಕಾರ್ಮಿಕರು ಬರೋದು UP ಬಿಹಾರಿಂದಲೇ ಬರ್ತಾ ಇದ್ದಾರೆ. ಎಲ್ಲ ಪಾಪ ಪಾನಿಪುರಿ ಮಾರೋರಾಗಿರ್ಬೋದು, ಟೈಲ್ಸ್ ಹಾಕೋ ಎಲ್ಲ ಅಲ್ಲಿಂದನೇ ಬರ್ತಾರೆ. ಬಡತನ ತಾಂಡು ಅವ್ರು ಹೇಳ್ತಾರಲ್ಲ ಸರ್, ನಾನು ನಮಗೆ ತಿನ್ನಕ್ಕೂ ಗತಿ ಇಲ್ಲ ಅಂತ. ಇವರೆಲ್ಲ ದುಡ್ಡನ್ನ, ನಮ್ಮ ದುಡ್ಡು ತೆರಿಗೆ ದುಡ್ಡನ್ನ ತಗೊಂಡೋಗಿ ಪೋಲು ಮಾಡ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಈ ರೀತಿ ಈ ದೇಶ ನಡೀತಾ ಇದೆ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಉತ್ತಮವಾದ ಸಂವಿಧಾನ ಕೊಟ್ಟವ್ರೆ.
A cosa bonita. Jugar es divertido. Sonido inmersivo. Hogares conectados.
Higher, more creation, more possibilities.